ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ತಾವು ಇಲ್ಲಿ ನೋಡುತ್ತಿರುವಂತಹ ವಿಡಿಯೋ 10 ಸೆನ್ಸಿನ ಒಂದು ಸೈಟ್ ಮಾರಾಟಕ್ಕೆ ಇರುವಂತಹದ್ದು. ಜೊತೆಗೆ 5 ಸೆನ್ಸು ಇದರೊಂದಿಗೆ kumki ಕೂಡ ಉಚಿತ ಸಿಗುತ್ತದೆ. ಅಂದರೆ ಗಮನಿಸಿ, 10 ಸೆನ್ಸ್ ಸೈಟಿನ ಮಧ್ಯೆ ಮತ್ತು ಎದುರು ಇರುವಂತಹ ರಸ್ತೆ ಮಧ್ಯೆ ಇರುವಂತಹ 5 ಸೆನ್ಸ್ ಅದು ಸರ್ಕಾರಿ ಭೂಮಿಯಾಗಿದ್ದು, ಆ 5 ಸೆನ್ಸ್ ಈ 10 ಸೆನ್ಸ್ ಸೈಟನ್ನು ಖರೀದಿಸುವವರಿಗೆ ಉಚಿತವಾಗಿ ಸಿಗುತ್ತದೆ. ಸಂಪೂರ್ಣ ಪೂರ್ವಕ್ಕೆ ಅಭಿಮುಖವಾಗಿದ್ದು, ಈ ಒಳ್ಳೆಯ ವಾಸ್ತು ಹೊಂದಿದ ಸೈಟಿನ ಪೂರ್ವಕ್ಕೂ ರಸ್ತೆ, ಉತ್ತರಕ್ಕೂ ರಸ್ತೆ ಹಾಗೂ ದಕ್ಷಿಣಕ್ಕೂ ರಸ್ತೆ, ಸೈಟಿನ ಮೂರು ಭಾಗದಲ್ಲಿ ರಸ್ತೆ ಇದೆ. ಪೂರ್ವ ದಿಕ್ಕು ತಗ್ಗಾಗಿದ್ದು, ಪೂರ್ವಕ್ಕಿಂತಲೂ ಉತ್ತರ ಇನ್ನೂ ಹೆಚ್ಚು ತಗ್ಗಾಗಿತ್ತು. ಅತ್ಯುತ್ತಮ ವಾಸ್ತು ಹೊಂದಿರುವ ಈ ಸೈಟ್ ಮೂಡಬಿದ್ರೆಯಿಂದ ಕೇವಲ 4.5 ಕಿಲೋಮೀಟರ್ ದೂರದಲ್ಲಿದ್ದು, ಕಾರ್ಕಳ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಹಾಗೂ ಹೋಗುವಂತಹ ಕೆಸರಗದ್ದೆ ಸಮೀಪದಲ್ಲಿರುವ ಕಲ್ಯಾಣ ಮಂಟಪ, ಶ್ರೀ ಸುನಂದ ಮಾಧವ ಪ್ರಭು ಎಂಬಂತಹ ಕಲ್ಯಾಣ ಮಂಟಪ ಮತ್ತು ರಾಮ ಮಂದಿರದ ಬದಿಯಿಂದ ಹಾದು ಹೋಗಿರುವಂತಹ ರಸ್ತೆಯಲ್ಲಿ ಕೇವಲ 1.25 ಕಿಲೋಮೀಟರ್ ಕ್ರಮಿಸಿದಾಗ ಈ ಸೈಟ್ ಸಿಗುತ್ತದೆ. ಅದೇ ರೀತಿ ಅಲ್ಲಿಂದ ಸುನಂದ ಮಾಧವ ಪ್ರಭು ಸಭಾಭವನದಿಂದ 1 ಕಿಲೋಮೀಟರ್ ದೂರ ಹಾದು ಹೋದಾಗ 4 ರಸ್ತೆಗಳ ಒಂದು ದೊಡ್ಡ ಸರ್ಕಲ್ ಸಿಕ್ಕಿ ಅಲ್ಲಿಂದ ಕೇವಲ 300 ಮೀಟರ್ ದೂರದಲ್ಲಿ ಈ ಸೈಟ್ ಇದೆ.
ಇಲ್ಲಿಂದ ಅಲ್ಲಿವರೆಗೆ 10 ಸೆನ್ಸ್ ಪಟ್ಟ, ಇಲ್ಲಿಂದ ರಸ್ತೆವರೆಗೆ kumki.
ಈ ಸೈಟಿನೊಂದಿಗೆ 5 ಸೆನ್ಸು kumki ಉಚಿತವಾಗಿ ದೊರೆಯುತ್ತಿದ್ದು, ಈ ಸೆನ್ಸ್ ಕನ್ವರ್ಷನ್ ಆಗಿದೆ, 911 ಆಗಿದೆ, ಏಕನಿವೇಶನ ನಕ್ಷೆ ಹೊಂದಿದೆ, ಪಕ್ಕಾ ದಾಖಲೆ ಹೊಂದಿದ ಈ ಸೈಟಿನ ಈಗಿನ ಬೆಲೆ ಕೇವಲ 11 ಲಕ್ಷ ರೂಪಾಯಿ.
ಇಲ್ಲಿಂದ ಅಲ್ಲಿವರೆಗೆ 5 ಸೆನ್ಸ್ kumki, ಅಲ್ಲಿಂದ 10 ಸೆನ್ಸ್ ಪಟ್ಟ. ಇಲ್ಲಿ.
ಅಂದರೆ ಒಂದು ಸೆನ್ಸಿಗೆ 1,10,000. ಕೇವಲ 11 ಲಕ್ಷಕ್ಕೆ ಈ ಸೈಟ್ ಮಾರುವವರಿದ್ದಾರೆ. ಸೈಟ್ ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. Rao's Real Estate Agency, Moodbidri, 7760468394. ಈ ಬಡಾವಣೆ ಕೂಡ ಮೂಡುಬಿದಿರೆಯ ಅತಿದೊಡ್ಡ ಬಡಾವಣೆಯಾಗಿದ್ದು, ಈಗಾಗಲೇ ಹಲವಾರು ಮನೆಗಳು ಈ ಬಡಾವಣೆಯಲ್ಲಿ ಆಗಿದೆ. ತಾವುಗಳು ಕೂಡ ಈ ಸೈಟನ್ನು ಖರೀದಿಸಬಹುದು.